ರುಚಿಯಾದ ಕೊಯ್ಯಲು ಸುಕ್ಕ ರೆಡಿ ಆಗುತ್ತಲೆ. ಡಿಶ್ ಔಟ್ ಮಲ್ಪೆ. ಈ ರುಚಿಯಾಯಿನ ಕೊಯ್ಯಲು ಸುಕ್ಕ ನಿಗುಲ್ಲ ಮಲ್ಪಲ ಒಂದು ಟ್ರೆಡಿಷನಲ್ ಆಯಿನ ಕೊಯ್ಯಲು ಸುಕ್ಕ. ನಿಕ್ಕ್ ಒಂಜಿ ಸಾಮಗ್ರಿ ಯಾನ್ ಪಾಡ್ದೆ, ಆತ್ ಪಾಡ್ನೆ ಕಸರಾದ್ ಬಾರಿ ಟೇಸ್ಟ್ ಬರ್ಪುಂಡು. ನಿಗುಲ್ಲ ಇಂಚೆನೆ ಮಲ್ಪುಲೆ, ಎಂಚಾಂಡ್ ಪಂದ್ ಎಂಕ್ ಕಮೆಂಟ್ಸ್ ತೆರಿಪಾಲೆ. ಒಲ್ಪಲ ವೀಡಿಯೋ ಕಟ್ ಮಲ್ಪಂದೆ ತೂಲೆ. ತುಲೆ ಮರುವಾಯಿ ಕೊಯ್ಯೊಲ್ ಉಂದೆನ್ ಲಾಯ್ಕ್ ಮಲ್ತ್ ಬಾಲ್ದಿ ಪಾಡ್ದು ಲಾಯ್ಕ್ ರಡ್ಡ್ ಮೂರು ಸರ್ತಿ ಲುಂಬುದು ಶೋಕ್ ಮಲ್ತದ್ದು ಉಂದೆತ ಒಂಜಿ ಚಿಪ್ಪುನು ಗೆಪ್ಪೊಡು, ಒಂಜಿ ಚಿಪ್ಪುನು ಐಟೆ ದೀವೊಡು. ಉಂದೆನ್ ಎಂಚ ಮಲ್ಪುನು ಪಂದ್ ಯಾನ್ ದುಂಬುದ ವೀಡಿಯೋಡ್ ತೊಜಪದೆ. ಕೊಯ್ಯೊಲು ಎಂಚ ಮಲ್ಪುನು, ಐಟ್ ಸಣ್ಣ ಸಣ್ಣ ಪೊಯ್ಯೊಪ್ಪುಂಡು, ಬೊಕ್ಕ ಅವೆನ್ ಎಂಚ ಕಲೆದು ಮಲ್ಪೊಡು ಪಂದ್ ಯಾನ್ ನಿಗಲೆಗ್ ತೊಜಪದೆ. ದೇಪನ್ನ ಮಲ್ತದು ಅವೆನ್ ಫುಲ್ಲು ಲುಂಬಿಯರ್ ಪಂದಾಂಡ ಐತ ಪೂರ ಮಾಂಸದ ಮಾಂಸಲ ಪೋಪುಂಡು, ಐತ ಟೇಸ್ಟಲ ಪೋಪುಂಡು. ಎಂಚ ಮಲ್ಪುನು ಪಂದ್ ಯಾನ್ ನಿಗಲೆ ಉಂದೆರ್ದ್ ದುಂಬುದ ವೀಡಿಯೋಡು ತೆರಿಪದೆ. ತುಕೆ ಇತ್ತೆ ಉಂದೆನ್ ಕ್ಲೀನ್ ಮಲ್ತೊಂಬರ್ಪೆ. ಇತ್ತೆ ಕೊಯ್ಯಲು ಸುಕ್ಕೊಗು ಸಾಮಗ್ರಿನ್ ಗೆಪ್ಪುಗ. ತುಲೆ ಪದಿನೈನ್ ಪದ್ನಾಜಿ ಮುಂಚಿ ಖಾರ ತೂದು ಮುಂಚಿ ಪಾಡ್ಲೆ, ರಡ್ಡರೆ ಚಮಚ ಕೊತ್ತಂಬರಿ, ಒಂಜಿ ಚಮಚ ಮುಕ್ಕಾಲು ಚಮಚ ಎಡ್ಡೆ ಮುಂಚಿ, ಮುಕ್ಕಾಲು ಚಮಚ ಜೀರಿಗೆ. ತುಲೆ ಉರ್ಪೆಲರಿ ಉರ್ಪೆಲರಿ ಒಂಜರೆ ಚಮಚ, ಅರ್ಧ ಚಮಚ ಸಾಸೆಮಿ, ಅರ್ಧ ಚಮಚ ಮೆತ್ತೆ ಬೇವ್ರೆ. ನಿಕ್ ಒಂಜಿ ಚಮಚ ಎಣ್ಣೆ ಪಾಡ್ದು ಲಾಯ್ಕ್ ಮಲ್ತು ಪೊತ್ಪೊಡು. ನೋಡಿ, ಹದಿನೈದರಿಂದ ಹದಿನಾರು ಕೆಂಪು ಮೆಣಸು, ಎರಡೂವರೆ ಚಮಚ ಕೊತ್ತಂಬರಿ, ಮುಕ್ಕಾಲು ಚಮಚ ಜೀರಿಗೆ, ಮುಕ್ಕಾಲು ಚಮಚ ಕರಿಮೆಣಸು, ಒಂದು ಒಂದೂವರೆ ಚಮಚದಷ್ಟು ಕುಚ್ಚಿಗೆ ಅಕ್ಕಿ, ಮತ್ತು ಸಾಸಿವೆ ಕಾಲು ಚಮಚ, ಮೆಂತೆ ಕಾಲು ಚಮಚ. ಇದನ್ನು ಎಣ್ಣೆ ಹಾಕಿ ಚೆಂದ ಮಾಡಿ ಹುರಿಬೇಕು. ತುಲೆ ಉಂದು ದುಂಬೂಡ್ದು ಬೈದಿನ ಒಂಜಿ ಅಟಿಗೆ ಪಿರಾಕದ ಅಟ್ಟಿಲು ಎನ್ನ ಅಜ್ಜಿಲ ಮಲ್ತೊತ್ತೇರು. ಆರು ಒಂತೆ ಉರ್ಪೆಲರಿ ಪಾಡೊಂದಿತ್ತೇರು. ಉರ್ಪೆಲರಿ ತೊಜಂಕ್ ಸುಕ್ಕ ಮಲ್ಪನಗಲ ಅಂಚೆನೆ ಆರು ಇಂಚೆನೆ ಉರ್ಪೆಲರಿನ ಪಾಡುವೆರು. ಕೊಯ್ಯಲು ಸುಕ್ಕೊಗ್ಲ ಮಲ್ಪನಗ ಇಂಚ ಒಂತೆ ಉರ್ಪೆಲರಿನ ಪಾಡುವೆರು. ಅವು ಬಂದ ಫ್ಲೇವರ್ ಬಾರಿ ಶೋಕು ಬರ್ಪುಂಡು, ಬಾರಿ ರುಚಿ ಆಪುಂಡು. ತುಲೆ ಯಾರೀತೆ ಉಂದೇನು ಕೊಯ್ಯಲು ಸುಕ್ಕ ಮಲ್ತೊಂದುಲ್ಲೆ. ತುಲೆ ಮಸಾಲ ಸಾಮಗ್ರಿನ್ ಪೂರ ಪೊತ್ತೆನು. ಇತ್ತೆ ಒಂತೆ ತಾರೈನ್ಲ ಪೊತ್ವೆ, ಒಂಜಿ ಅರ್ಧ ಗಡಿ ತಾರೈನ್ಲ ಕೆಂಪಾವನ ಮುಟ್ಟ, ಅರ್ಧ ಕೆಂಪಾವನ ಮುಟ್ಟ ಪೊತ್ವೆ. ರಡ್ಡ್ ನೀರುಳ್ಳಿ, ರಡ್ಡ್ ಟೊಮೆಟೊ, ಒಂತೆ ಬೆಳ್ಳುಳ್ಳಿ, ಒಂತೆ ಶುಂಠಿ, ರಡ್ಡ್ ಮೂಜಿ ಕಾಯಿ ಮುಂಚಿ ಪೂರ ಕಟ್ಟು ಮಲ್ತ್ ದೀತೆ. ನೋಡಿ, ಎರಡು ಟೊಮೆಟೊ, ಎರಡು ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿ ಮೆಣಸು ಕಟ್ಟು ಮಾಡಿಟ್ಟಿದ್ದೇನೆ. ತುಲೆ ಬಿಸಲೇಡು ತಾರದ ಎಣ್ಣೆ ದೀತೆ, ನಾಲೈದು ಚಮಚ ತಾರದ ಎಣ್ಣೆ ದೀತೆ. ಎಣ್ಣೆ ಬೆಚ್ಚಾಂಡು ಸಾಸೆಮಿ ಪಾಡುವೆ.
ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ ನೀರಾಂಡ್ ಒಂಜಿ ರಡ್ಡ್ ಲಿಂಬು ಗಾತ್ರದಾತ್ ಪುಳಿನಿಯಾನ್ ಪಲ್ಪುಗೆತ್ತಿ ದೀತೆ. ಪುಳಿತ ನೀರು ಪಾಡುವೆ. ಒಂತೆ ದೀವೊಂಬೆ ಬೊಕ್ಕ ಬೋಡ್ಡ ಪಾಂಡಾಂಡ್ ಪುಳಿ ತೂದು ಪಾಡೊಲಿ. ಒಂತೆ ದೀವೊಂಡೆ. ಉಂದೆನ್ ಲಾಯ್ಕ್ ಮಲ್ತದು ಈ ಪುಳಿತ ನೀರನ್ನ ಲಾಯ್ಕ್ ಮಲ್ತದು ಫ್ರೈ ಮಲ್ಪೊಡು. ಬಾರಿ ಟೇಸ್ಟ್ ಬರ್ಪುಂಡು ಪುಳಿತ ನೀರೆಲ್ಲ ಒಂಚೂರು ಫ್ರೈ ಆಂಡ. ಮಂಜಲ್ದ ಪೊಡಿ ಪಾಡಿಯ ಪಾಡುವೆ. ನಮ್ಮ ಮಲ್ತಿತ್ತಿನ ಮಸಾಲ ಪೌಡರ್ನು ಒಂತೆ ಪಾಡೋಡು. ಮಸಾಲನ್ನ ಪಾಡಿಯ ಲಾಯ್ಕ್ ಮಲ್ತದ ಫ್ರೈ ಮಲ್ಪುಲೆ ಇಟ್ಟು. ಇಂಚ ಮಲ್ತಂಡ ಕೊಯ್ಯಲ್ದ ಕೈಪು ಬಾರಿ ಶೋಕ್ ಆಪುಂಡು. ಯಾನ್ ಒಂತೆ ಮಸಾಲ ಪೌಡರ್ ದೀವಂಡೆ ಬೊಕ್ಕ ಪಾಡ್ರೆಗ್ ತೂದು ಖಾರ ತೂದು ಪಾಡ್ಗ. ಅವಲ ಬೋಡಾಪುಂಡು ಏತ್ ಬೋಡು ಯಾನ್ ಆತೇ ಪಾಡ್ದೆ. ಲಾಯ್ಕ್ ಮಲ್ತದ ಫ್ರೈ ಮಲ್ಪ್ಲೆ. ಲಾಯ್ಕ್ ಫ್ರೈ ಆಂಡ್ ಇತ್ತೆ ಸ್ಲೋ ಫ್ಲೇಮ್ ದೀವೊಡು. ಇತ್ತೆ ನೀರು ಪಾಡ್ಗ. ಮಿಕ್ಸ್ ಮಲ್ತದ ರುಚಿಗೆ ತಕ್ಕ ಉಪ್ಪುನ್ಲ ಪಾಡೋ ಪಾಡ್ಲೆ. ತುಲೆ ಇತ್ತೆ ಯಾನ್ ಕೊಯ್ ಇತ್ತೆ ಮಿಕ್ಸ್ ಮಲ್ತಂಡ ದಾಲೊಂದು ಆಪುಜಿ, ಅದ ಒಟ್ಟು ಮಿಕ್ಸ್ ಮಲ್ಪ್ಲೆ, ಅದ ಮಾಸ ಪಿದೈ ಬರ್ಪುಜಿ. ತುಲೆ ಇಂಚ ಮಿಕ್ಸ್ ಮಲ್ತ ಇತ್ತೆ ಸ್ಲೋ ಲತ್ ಫಾಸ್ಟ್ ಲತ್ ಮುಕ್ಕಾಲ್ ಫ್ಲೇಮ್ಡ್ ಒಂದೇನೆ ಬೇಯರೆ ಬಿಡ್ಲೆ. ತುಲೆ ನೀರ್ದ ಪಸೆ ಆತಿ ಈತೆ ಯಾವುಂಡು ಸುಕ್ಕ ಮಲ್ಪುನತೆ. ತುಲೆ ಇಂಚ ಮಸಾಲೆಡೆ ಬೇಯ್ತಿನ ಇಟ್ಟ ಕೆಲವು ಸತಿಯನ್ನು ಒಗ್ಗರಣೆಗೆ ಕೊಯ್ಯಲು ಪಾಡುವೆರು, ಅವೆಡ್ದು ಇಂಚ ಮಸಾಲೆಗ್ ಕೊಯ್ಯಲು ಪಾಂಡ ಬಕ್ಕಲ ಟೇಸ್ಟ್ ಆಪುಂಡು. ಯಾಮಣಿ ಮಲ್ದೆ ಮಲ್ತೆ ತಿಂತ ಮಸ್ತ್ ಖುಷಿ ಆತನ ಮಾತಾಗಲೆಗ್ಲ. ಅಂಚ ಯಾನ್ ಕುಡಾರ ಮಲ್ತದ ವೀಡಿಯೋ ಪಾಡೊಂದುಲ್ಲೆ. ತುಲೆ ಬಾಯಿ ಮುಚ್ಚಿದ ಬೇಯ್ಪಗ. ತುಲೆ ಕೊಯ್ಯೆಲ್ಲ ಹಾಕಿ ಬೇಯ್ತನ ಮಸಾಲೆ ಇಂಚ ಬೇಯೊಂದುಂಡು. ತುಲೆ ತಾರಾಯಿ ಪಾಡ್ದಿಡಲ ಬಾರಿ ಶೋಕ್ ಆಪುಂಡು. ಅವು ಉರ್ಪೆಲರಿ ತಾ ಉರ್ಪೆಲರಿ ಪಾಡ್ದತೆ ನಮ್ಮ ಪೊತ್ಪನಗ ಐತ ಕಮ್ಮೆನ ಬರೋದುಂಡು. ಉಂದೇ ತುಲೆ ಸ್ಪೆಷಲ್ ಹಿರಿಯರು ಹಿರಿಯರ್ನ ಅಟ್ಟಿಲಿಗ್ ಅಗಲ ಸಿಂಪಲ್ ಅಟ್ಟಿಲ ಅಂಡಲ ಒಂಜೊಂಜಿ ಟಿಪ್ಸ್ ಉಪ್ಪುಂಡು, ಅವು ಬಾರಿ ಟೇಸ್ಟ್ ಕೊರ್ಪುಂಡು. ತುಲೆ ತಾರಾಯಿ ಪಾಡ್ಗ. ಚಿಕನ್ ಸುಕ್ಕ ಪೌಡರ್ ಪಾಡ್ದು ಯಾನ್ ಮಲ್ದಿನ ಚಿಕನ್ ಸುಕ್ಕ ಪೌಡರ್ ಪಾಡ್ದಲ ಇಂಚ ಕೊಯ್ಯಲ್ ಸುಕ್ಕ ಮಲ್ಪೊಲಿ. ಆಂಡ ಟ್ರೆಡಿಷನಲ್ ಪನ್ನಗ ಒಂಜಿ ಕೊಯ್ಯಲು ಸುಕ್ಕ ಉಂದೆನೇ ಪಾಂಡ ಎಡ್ಡೆ ಆಪುಂಡು, ಉಂದೆನೇ ಪಾಂಡ ಎಡ್ಡೆ ಆಪುಂಡು ಪನ್ಪಿನ ಒಂಜಿ ಉಂದುಪ್ಪುಂಡು ಮೆಥಡ್ ಉಪ್ಪುಂಡು. ಐಕೋಸ್ಕರ ಯಾನದ ನಿಗಲಿಗ್ ಸಾಮಗ್ರಿನ ಪೊತ್ತುದು ಐಕ್ ಏನ ಪಾಂಡ ಎಡ್ಡೆ ದುಂಬುದಗ್ಲು ಏನ ಪಾಡೊಂದಿತ್ತೇರು ಕೊಯ್ಯಲು ಸುಕ್ಕ ಅದು ಏನಕ್ಕೆ ಆತ ಪರಿಮಳ ಬರೊಂದಿತ್ತುಂಡು ಪನ್ಪಿನ ಟಸರಾದ್ ಯಾನ ಸಾಮಗ್ರಿನ ಪೊತ್ತುದು ನಿಗಲ ಎದುರುಡು ಪೌಡರ್ ಮಲ್ತದು ಪಾಡಿಯೆ. ಇಜ್ಜಿ ಪಂದಾಂಡ ಚಿಕನ್ ಸುಕ್ಕ ಪೌಡರ್ ಪಾಂಡಲ ನಡಪುಂಡು.
ಪಾಡ್ದು ಒಂಚೂರು ಮಿಕ್ಸ್ ಮಲ್ತೆ. ನಾನು ಒಂದೇನು ಒಂಜಿ ರಡ್ಡ್ ನಿಮಿಷ ಸ್ಲೋ ಫ್ಲೇಮ್ ದೀದ್ ಗ್ಯಾಸ್ ಬಂದ್ ಮಲ್ತಂಡ ಚಿಕ್ ಚಿಕನೆ ಬರ್ಪುಂಡು. ಕೊಯ್ಯಲ್ ಸುಕ್ಕ ರೆಡಿ. ಟ್ರೆಡಿಷನಲ್ ಕೊಯ್ಯಲ್ ಸುಕ್ಕ ರೆಡಿ. ತುಲಿ ಪಿರಾಕದ ನಮ್ಮ ಅಜ್ಜಿನ ಗುಲ್ಪುರ ಮಲ್ತೊಂದಿತ್ತಿನ ಕೊಯ್ಯಲ್ದ ಸುಕ್ಕ ಬಾರಿ ಪರಿಮಳ ಬರೊಂದುಂಡು. ಐಕ್ ಆ ಪರಿಮಳ ಬರೊಡ್ಡ ಐಕ್ ಒಂಜಿ ಟಿಪ್ಸ್ ಉಂಡು, ಒಂಜಿ ಸಾಮಗ್ರಿನ ಐಕ್ ಪಾಡುವೆರ್. ಐಟ್ ಹಸ್ರಾದ್ ಚಿ ಒಂದು ಕೊಯ್ಯಲ್ ಸುಕ್ಕ ಬ ತುಲಿ ರುಚಿ ಆಯ್ನ ಕೊಯ್ಯಲ್ ಸುಕ್ಕ ರೆಡಿ ಆಂಡ್.